ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನಂತೂ ಇವತ್ತು ತುಂಬಾ ಕ್ಲೀನಿಂಗ್ ಕೆಲಸನ ಮಾಡ್ಕೊಳ್ತಾ ಇದ್ದೀವಿ. ಇನ್ನೇನು ಹಬ್ಬ ಬಂದೇ ಬಿಡ್ತಾ ಇದೆ ಹತ್ರದಲ್ಲೇ. ಸೊ ಹಾಗಾಗಿ ಎಲ್ಲ ಕ್ಲೀನಿಂಗ್ ಕೆಲಸಗಳನ್ನು ಕೂಡ ಬೇಗ ಬೇಗ ಮಾಡಿಕೊಂಡ್ರೆ ಒಂದೇ ದಿನ ಮಾಡೋದಕ್ಕೆ ನಮಗೂ ಕೂಡ ರಿಸ್ಕ್ ಆಗುತ್ತೆ ಅಂತ ಹೇಳಿ ಸೊ ಎಲ್ಲನೂ ಕ್ಲೀನಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಅಡುಗೆ ಮನೆನ ನಾವು ಯೂಸ್ ಮಾಡೋದೇ ಇಲ್ಲ ಜಾಸ್ತಿ, ಬರೀ ಪಾತ್ರೆಗಳನ್ನು ಮಾತ್ರ ಮೇಲೆಲ್ಲ ಜೋಡಿಸಿಟ್ಕೊಂಡಿದ್ದೀವಿ. ಅಂದರೆ ಈ ಅಡುಗೆ ಮನೆನ ನಾನು ಮೊದಲು ಯೂಸ್ ಮಾಡ್ತಾಯಿದ್ದೆ. ಅಂದರೆ ನಾನು ಬಾಣಂತನಕ್ಕೆ ಹೋಗೋಕ್ಕಿಂತ ಮುಂಚೆಯೇ ಈ ಅಡುಗೆ ಮನೆಯಲ್ಲೇ ಅಡುಗೆ ಎಲ್ಲ ಮಾಡ್ಕೊಳ್ತಾ ಇದ್ದಿದ್ದು. ನಾನು ಬಾಣಂತನಕ್ಕೆ ಅಂತ ಹೋದಾದಮೇಲೆ ಎಲ್ಲ ಅಡುಗೆಯ ಸಾಮಾನುಗಳಾಗಿರ್ಬೋದು ಎಲ್ಲನೂ ಕೂಡ ಶಿಫ್ಟ್ ಮಾಡಿಕೊಂಡು ಅಲ್ಲೇ ನಮ್ಮ ಅತ್ತೆಯವರು ಅಡುಗೆ ಮಾಡ್ತಾಯಿದ್ದಾರೆ. ಸೊ ಹಂಗಾಗಿ ಇವಾಗಲೂ ಅಲ್ಲೇ ಕಂಟಿನ್ಯೂಷನ್ ಮಾಡಿದ್ದೀನಿ. ಮುಂದೆ ಯಾವಾಗಾದರೂ ಇಲ್ಲಿಗೆ ಎಲ್ಲ ಅಡುಗೆ ಐಟಮ್ಗಳನ್ನು ಕೂಡ ಶಿಫ್ಟ್ ಮಾಡಿಕೊಂಡು ಇಲ್ಲೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಇವಾಗ ಸದ್ಯಕ್ಕೆ ಸೀಟಿನ ಮನೇಲೇ ನಾವು ಏನು ಹಿಂದೆ ಅಡುಗೆ ಮಾಡ್ಕೊಳ್ತಾ ಇದ್ದೀವಿ. ಸೊ ಇವಾಗ ಅಲ್ಲೇ ಕಂಟಿನ್ಯೂಷನ್ ಮಾಡ್ತಾಯಿದ್ದೀನಿ. ಆದರೂ ಕೂಡ ಅಡುಗೆ ಏನೂ ಮಾಡದೇ ಇದ್ದರೂ ತುಂಬಾ ಧೂಳು ಕುತ್ಕೊಂಡ್ಬಿಡುತ್ತೆ. ಹಾಗಾಗಿ ಟೈಲ್ಸು ಮತ್ತು ಕೌಂಟ್ರ್ ಟಾಪ್ ಆಗಿರ್ಬೋದು ಮತ್ತು ಗ್ಯಾಸ್ ಸ್ಟವ್ಸ್ನಾಗಿರ್ಬೋದು ಎಲ್ಲನೂ ಕೂಡ ನೀಟಾಗಿ ಒಂದು ಕಡೆಯಿಂದ ಒರೆಸ್ಕೊಂಡು ಬಂದೆ. ನಮ್ಮ ಹೆಣ್ಮಕ್ಳುಗಳಿಗಂತೂ ಗೊತ್ತೇ ಇರುತ್ತೆ, ಹಬ್ಬಗಳು ಸಾಲಾಗಿ ಬರುತ್ತೆ ಅಂತ ಹೇಳಿದ್ರೆ ಇನ್ನೂ ಅವರಿಗೆ ರೆಸ್ಟ್ಲೆಸ್ ಆಗಿ ಕೆಲಸ ಮಾಡ್ತಾನೇ ಇರ್ತಾರೆ. ತುಂಬ ಜನ ಬೇಗನೆ ಕೆಲಸನ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಒಬ್ಬೊಬ್ಬರು 15 ದಿವಸಕ್ಕಿಂತ ಮುಂಚೆನೇ ಕೆಲಸಗಳನ್ನು ಸ್ಟಾರ್ಟ್ ಮಾಡ್ಕೊಳ್ತಾರೆ. ಇನ್ನು ಕೆಲವರು 8 ದಿವಸ ಮುಂಚೆನೇ ಕೆಲಸಗಳನ್ನು ಸ್ಟಾರ್ಟ್ ಮಾಡ್ಕೊಳ್ತಾರೆ. ಇನ್ನು ಕೆಲವರು ವಾರಕ್ಕಿಂತ ಮುಂಚೆನೇ ಕೆಲಸಗಳನ್ನು ಸ್ಟಾರ್ಟ್ ಮಾಡ್ಕೊಳ್ತಾರೆ. ನಾವು ಅಷ್ಟೇ ವಾರಕ್ಕಿಂತ ಮುಂಚೆನೇ ಎಲ್ಲ ಕೆಲಸಗಳನ್ನು ಮಾಡಿಕೊಂಡ್ರೆ ನಮಗೆ ಹಬ್ಬದ ದಿವಸ ರಿಸ್ಕ್ ಆಗೋಲ್ಲ ಅಂತ ಹೇಳಿ ಸೊ ಇವಾಗಲೇ ಮಾಡ್ಕೊಳ್ತಾ ಇದ್ದೀವಿ. ಸಂಕ್ರಾಂತಿ ಹಬ್ಬನ ಸುಗ್ಗಿ ಹಬ್ಬ ಅಂತಲೂ ಕೂಡ ಕರೆಯೋದ್ರಿಂದ ನಮ್ಮ ಕಡೆ ಹಳ್ಳಿಗಳಲ್ಲಿ ಹೇಗೆ ಹಬ್ಬನ ಮಾಡ್ತಾರೆ ಅಂದರೆ, ನಮ್ಮ ಮನೆಗಳಿಂದ ಅಕ್ಕಿನ ತೊಗೊಂಡೋಗಿ ದೇವಸ್ಥಾನ ಕೆಳಗೆ ಕೊಟ್ಟು ಅಲ್ಲಿ ಹೋಗಿ ಪೂಜೆ ಸಾಮಾನನ್ನ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬರ್ತಾರೆ. ಈ ಒಂದು ಸಂಪ್ರದಾಯವನ್ನು ಆಗಿಂದನೂ ಕೂಡ ಅನುಸರಿಸ್ಕೊಂಡು ಬರ್ತಿದ್ದಾರೆ. ಸೊ ಹಾಗಾಗಿ ಈ ವರ್ಷವೂ ಕೂಡ ನಾವು ಆ ಅಕ್ಕಿನ ಬೇಗ ಕೊಟ್ಬಿಟ್ಟು ಬರೋಣ, ಇನ್ನು ಹಬ್ಬದ ದಿವಸ ಹೋದರೆ ತುಂಬಾ ರಶ್ ಇರುತ್ತೆ ಅಂತ ಹೇಳಿ ಮನೆಯೆಲ್ಲನೂ ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಇನ್ನು ಮುಂದೆ ಫೋರ್ಟಿಕ್ಯೂ ಎಲ್ಲನೂ ಕೂಡ ನೀರು ಕೂಡ ಬಿಟ್ಟಿದ್ದರಿಂದ ಎಲ್ಲನೂ ಕೂಡ ನೀಟಾಗಿ ಉಜ್ಜಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಮುಂದೆ ಡೋರ್ ಆಗಿರ್ಬೋದು ಮತ್ತು ಕಿಟಕಿ ಇದಾಗಿರ್ಬೋದು, ಸೊ ಮೆಟ್ಲುಗಳನ್ನೆಲ್ಲ ತೊಳೆದೆ. ಸೊ ಎಲ್ಲನೂ ಕೂಡ ತೊಳ್ಕೊಂಡು ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ಇನ್ನೂ ಮನೆ ಒಳಗಡೆ ಒಂದು ಮನೆಯೆಲ್ಲನೂ ಕೂಡ ಒಂದು ಕಡೆಯಿಂದ ಗುಡಿಸ್ಕೊಂಡು ಒಂದು ಕಡೆ ಎಲ್ಲನೂ ಕೂಡ ಒರೆಸ್ಕೊಂಡು ಬಂದೆ. ಇನ್ನೂ ನಮ್ಮ ಕಿಚನ್ ಇರೋದ್ರಿಂದ ಅಲ್ಲೂ ಕೂಡ ಕೌಂಟ್ರ್ ಟಾಪನ್ನೆಲ್ಲ ತೊಳ್ಕೊಂಡು ಅಲ್ಲೇ ಗ್ಯಾಸ್ ಸ್ಟವ್ನೆಲ್ಲ ಕೂಡ ಒರೆಸ್ಕೊಂಡೆ. ಇನ್ನು ಸೀಟಿನ ಮನೆಯೂ ಕೂಡ ಒರೆಸ್ಕೊಳ್ಳೋದು ಏನಕ್ಕೆ ಅಂತ ಹೇಳಿ ಸೊ ನೀರಲ್ಲೇ ನೀರು ಹಾಕಿ ತೊಳೆದೆ, ಎಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡೆ. ಸೊ ಒಂದು ಕಡೆಯಿಂದ ಎಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದಕ್ಕೆ ಇವತ್ತು ತುಂಬಾ ರಿಸ್ಕ್ ಅನ್ನಿಸ್ಬಿಡ್ತು, ಒಂದೇ ಸಲ ಮಾಡಿದ್ದಕ್ಕೇ ಅನಿಸುತ್ತೆ. ಇನ್ನೂ ರಾತ್ರಿ ಅಡುಗೆಗೆ ಉಪ್ಸಾರು ಮತ್ತು ಮುದ್ದೆ ಮತ್ತು ರೈಸನ್ನು ಮಾಡ್ಕೊಂಡಿದ್ವಿ. ಸೊ ಎಲ್ಲರೂ ಕೂಡ ಊಟ ಮಾಡಿಕೊಂಡು, ಸೊ ಇದ್ದ ಪಾತ್ರೆಗಳನ್ನೆಲ್ಲ ಕೂಡ ತೊಳೆದು ಎತ್ತಿಟ್ಬಿಟ್ಟು, ಇನ್ನೂ ಸ್ವಲ್ಪ ಒಂದು 2-3 ದಿನದಿಂದ ಸ್ವಲ್ಪ ಸ್ವಲ್ಪ ಹೂಗಳೆಲ್ಲ ಸಿಕ್ಕಿತ್ತು, ಅದನ್ನೆಲ್ಲ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಟಿದ್ವಿ. ಸೊ ಎಲ್ಲ ಹೂಗಳನ್ನು ಇನ್ನು ನಾಳೆ ವಾರ ಇರೋದ್ರಿಂದ ಹೂ ಬೇಕಲ್ಲ, ಎಲ್ಲ ಹೂಗಳನ್ನು ಕಟ್ಕೊಳ್ಳೋಣ, ಮತ್ತು ದೇವಸ್ಥಾನಕ್ಕೂ ಕೂಡ ಹೋಗೋದ್ರಿಂದ ಅಲ್ಲಿಗೂ ಕೂಡ ಹೂವೆಲ್ಲ ಬೇಕು ಅಂತ ಹೇಳಿ, ಸೊ ಹೂವು ಎಲ್ಲನೂ ತೊಗೊಂಡು ಕಟ್ಟೋಣ ಅಂತ ಹೇಳಿ ಕಟ್ತಾಯಿದ್ವಿ. ನಮ್ಮ ಅತ್ತೆಯವರು ಮತ್ತು ನಾನು ಸ್ವಲ್ಪ ಟಿವಿನ ನೋಡಿಕೊಂಡು ಹೂಗಳನ್ನು ಕಟ್ಕೊಂಡ್ವಿ. ನಮ್ಮ ಅತ್ತೆಯವರು ಸ್ವಲ್ಪ ಹೂಗಳನ್ನು ಕಟ್ತಾಯಿದ್ರು, ನಾನು ಸ್ವಲ್ಪ ಕನಕಾಂಬ್ರ ಮತ್ತು ಸ್ವಲ್ಪ ಕಾಕಡ ಎಲ್ಲ ಎತ್ತು ಹಾವುಗಳನ್ನು ಕೂಡ ಕಟ್ಕೊಂಡು ಎಲ್ಲನೂ ಕೂಡ ಎತ್ತಿಟ್ವಿ. ಸೊ ರೈಟೇ ಎಲ್ಲ ಹೂಗಳನ್ನು ಕಟ್ಟಿ ರೆಡಿ ಮಾಡ್ಕೊಂಡ್ವಿ. ಇನ್ನು ಇವತ್ತು ಬೆಳಗ್ಗೆ ಬೇಗನೆ ಎದ್ದು ಹಂಡೆ ಒಲೆಗೆಲ್ಲ ನೀರುರಿ ಹಾಕಿದೆ. ನನ್ನ ಹಸ್ಬೆಂಡ್ ಕೂಡ ಎದ್ದು ಅವರು ಹಾಲನ್ನೆಲ್ಲ ಕರೆದಾಕಿ ತೊಪ್ಪೆ ಮತ್ತು ಕಸ ಎಲ್ಲನೂ ತುಂಬಿಕೊಂಡು ಹಾಕ್ಬಿಟ್ಟು ಬಂದರು. ಕಸ ಎಲ್ಲ ಹಾಕಿ ಬರೋಷ್ಟರಲ್ಲಿ ಸೊ ನಾನು ಕೂಡ ಸ್ನಾನನ ಮುಗಿಸ್ಕೊಂಡೆ. ಸ್ನಾನ ಮುಗಿಸ್ಕೊಂಡು ನಾನು ದೇವ್ರ ಮನೆಯೆಲ್ಲನೂ ಒಂದು ಸಲ ಕ್ಲೀನ್ ಮಾಡಿಕೊಂಡು, ಸೊ ದೀಪ ಎಲ್ಲ ಬೆಳ್ಕೊಂಡು ಬಂದು ದೀಪಕ್ಕೆ ರೆಡಿ ಎಲ್ಲನೂ ದೇವರಿಗೆ ರೆಡಿ ಮಾಡಿಕೊಂಡೆ. ಹೂಗಳನ್ನೆಲ್ಲ ಇಟ್ಟು ದೇವ್ರಿಗೆ ದೀಪ ಎಲ್ಲ ಹಸಿ ಪೂಜೆನ ಮಾಡಿದೆ. ನಮ್ಮ ಅತ್ತೆಯವರು ಅಷ್ಟರಲ್ಲಿ ಅದಕ್ಕೆ ಏನು ದೇವಸ್ಥಾನಕ್ಕೆಲ್ಲ ಹೋಗಬೇಕಲ್ಲ, ಅದಕ್ಕೆ ಪೂಜೆ ಸಾಮಾನು ಮತ್ತು ಅಕ್ಕಿ ಎಲ್ಲನೂ ಹಾಕಿ ರೆಡಿ ಮಾಡಿ ಇಟ್ಟಿದ್ದರು. ಸೊ ನೋಡಿ, ಹೂವು, ಗಂಧದ ಕಡ್ಡಿ, ಕರ್ಪೂರ, ಅರಿಶಿನ, ಕುಂಕುಮ ಮತ್ತು ಅಕ್ಕಿನೆಲ್ಲನೂ ಕೂಡ ಒಂದು ಕವರ್ಗೆ ಹಾಕಿ ಎತ್ತಿಟ್ಟಿದ್ದಾರೆ ನಮ್ಮ ಅತ್ತೆಯವರು. ನನ್ನ ಹಸ್ಬೆಂಡ್ ಕೂಡ ರೆಡಿಯಾಗಿ ಪೂಜೆಗೆ ಕಾಯಿಗಳನ್ನು ಬೇಕು ಅಂತ ಹೇಳಿ ಕಾಯಿನ ಸುಲಿತಾ ಇದ್ದಾರೆ. ಅವರು ಕಾಯಿನೆಲ್ಲ ಸುಲಿದು ಕೊಟ್ಟರು. ಸೊ ನಾನು ಕಾಯಿನೆಲ್ಲ ಎತ್ಕೊಂಡು ಆ ಪೂಜೆಗೆ ಎತ್ತಿಟ್ಕೊಂಡೆ. ಇನ್ನೂ ನನ್ನ ಮಗಳನ್ನೂ ಕೂಡ ಕರ್ಕೊಂಡು ಹೋಗೋಣ ಅಂಥೇಳಿ ಅಂದ್ಕೊಂಡ್ವಿ ದೇವಸ್ಥಾನಕ್ಕೆ. ಬಟ್ ಬೆಳಗ್ಗೆ ಹೋಗ್ತಾ ಇರೋದ್ರಿಂದ ಹಿಮ ಎಲ್ಲ ಬೀಳ್ತಾ ಇದೆ. ಸೊ ಅವಳಿಗೆ ಕೋಲ್ಡ್ ಆಗಬಾರ್ದು ಅಂತ ಹೇಳಿ ಅವಳನ್ನ ಮನೇಲಿ ನಮ್ಮ ಅತ್ತೆಯವ್ರ ಹತ್ರನೇ ಬಿಟ್ಬಿಟ್ಟು ನಾನು ಮತ್ತು ನನ್ನ ಹಸ್ಬೆಂಡು ಗಾಡೀಲಿ ದೇವಸ್ಥಾನಕ್ಕೆ ಹೋದ್ವಿ. ಈಗ ಧನುರ್ಮಾಸ ಆಗಿರೋದ್ರಿಂದ ಬೆಳಗ್ಗೆ 4 ಗಂಟೆಯಿಂದನೇ ದೇವಸ್ಥಾನನ ಓಪನ್ ಮಾಡ್ತಾರೆ. ತುಂಬ ಜನ ಅಕ್ಕಿ ಕೊಡೋರೆಲ್ಲರೂ ಅಕ್ಕಿನ ಕೊಟ್ಟು ಪೂಜೆ ಸಾಮಾನ ತಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾನೆ ಇರ್ತಾರೆ. ನಾವು ಫಸ್ಟು ನಮ್ಮನ್ನು ಕಾಯು, ನಮ್ಮ ಊರನ್ನ ಕಾಯು ಶ್ರೀ ವೈದಪ್ಪನ ದೇವಸ್ಥಾನಕ್ಕೆ ಅಂತ ಹೋಗಿದ್ದು. ಸೊ ವೈದಪ್ಪನ ದೇವಸ್ಥಾನಕ್ಕೆ ಮೊದಲು ಹೋಗಿ ಅಲ್ಲಿ ಬಸಪ್ಪನ ದರ್ಶನನ ಮಾಡಿಕೊಂಡು ಬಸಪ್ಪನಿಗೆ ಅಡ್ಬಿದ್ದು ಅಕ್ಕಿನ ಕೊಟ್ಟು ಪೂಜೆ ಸಾಮಾನೆಲ್ಲನೂ ಕೂಡ ದೇವರಿಗೆ ಕೊಟ್ಟು ಪೂಜೆನ ಮಾಡಿಸ್ಕೊಂಡ್ವಿ. ಅಲಂಕಾರ ಮಾತ್ರ ಧನುರ್ಮಾಸ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ದೇವರಿಗೆ ಅಲಂಕಾರನ ಮಾಡಿದರು. ಶಿವಲಿಂಗವೆಲ್ಲನೂ ಹೂಗಳಿಂದ ಅಲಂಕಾರ ಮಾಡಿದ್ದು. ಆ ಅಲಂಕಾರ ನೋಡೋದಕ್ಕೆ ಎರಡು ಕಣ್ಣಂತೂ ಸಾಲೋದೇ ಇಲ್ಲ, ಆ ಥರ ಅಲಂಕಾರನ ಮಾಡಿದರು. ಸೊ ಆ ಅಲಂಕಾರನ ದೇವರನ್ನು ಕಣ್ ತುಂಬಿಕೊಂಡು ಶ್ರೀ ವೈದ್ಯನಾಥೇಶ್ವರ ಸ್ವಾಮಿ ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳಿಕೊಂಡು ದೇವಸ್ಥಾನನ ಪೂಜೆನ ಮಾಡಿಕೊಂಡು ದೇವಸ್ಥಾನದಿಂದ ಹೊರಟ್ವಿ. ಈ ದೇವಸ್ಥಾನದಿಂದ ನಾವು ಸರ್ಗೂರಲ್ಲಿರುವ ಬಸಪ್ಪನ ದೇವಸ್ಥಾನಕ್ಕೆ ಹೊರಟಿದ್ದು. ಸೊ ಬಸಪ್ಪನ ದೇವಸ್ಥಾನ ಇನ್ನೇನು 15 ದಿವಸದಲ್ಲಿ ಒಳ್ಳೆ ಜಾತ್ರೆ ನಡೆಯುತ್ತೆ. ಆ ಜಾತ್ರೆನ ನೋಡೋದಕ್ಕೆ ನಿಜವಾಗ್ಲೂ ಹೇಳ್ತೀನಿ, ತುಂಬಾ ಅದ್ಭುತವಾಗಿರುತ್ತೆ. ಅತಿ ಹೆಚ್ಚು ಜನ ಸೇರುವಂಥ ಜಾತ್ರೆ, ಅತಿ ಹೆಚ್ಚು ಕೊಂಟುಗಳು ಸೇರುವಂತಹ ಒಂದು ಜಾತ್ರೆ ಅಂತಲೇ ಹೇಳ್ಬೋದು. ಈ ಸಂಕ್ರಾಂತಿ ಹಬ್ಬ ಮುಗಿದ 15 ದಿವಸಗಳಲ್ಲೇ ನಮ್ಮ ಸರ್ಗೂರಿನ ಜಾತ್ರೆ ಇರೋದು. ಸೊ ಈ ಏನು ಪ್ಲೇಸ್ ತೋರಿಸ್ತಾ ಇದ್ದೀನ, ಇಲ್ಲಿ ಕೊಂಡನ ಹಾಯ್ತಾರೆ. ಅದನ್ನು ನೋಡೋದಕ್ಕೆ ತುಂಬಾ ಜನ ಸೇರಿರುತ್ತೆ. ಎಷ್ಟು ಜನ ಸೇರಿರ್ತಾರೆ ಅಂದರೆ ಕಾಲು ಹಾಕೋದಕ್ಕೆ ಎಡೆನೇ ಇರೋದಿಲ್ಲ. ಬಟ್ ಈಗ ನೋಡಿ ಎಷ್ಟು ಖಾಲಿ ಖಾಲಿ ಅನ್ನಿಸ್ತಾ ಇದೆ ದೇವಸ್ಥಾನ ಮತ್ತು ಆ ಒಂದು ಜಾಗ ಎಲ್ಲ ಕೂಡ. ಇನ್ನೊಂದು 15 ದಿವಸದಲ್ಲಿ ಅದನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ, ಆ ಲೆವೆಲಲ್ಲಿ ಫುಲ್ ಆಗೋಗಿರುತ್ತೆ ಊರು ಊರೇನೆ ಅಂತ ಹೇಳ್ಬೋದು. ಅತಿ ಹೆಚ್ಚು ಕೊಂಟುಗಳು ಸೇರುವಂತಹ ಜಾತ್ರೆ ಅಂದರೆ ನಮ್ಮ ಸರ್ಗೂರಿನ ಜಾತ್ರೆ. ಇಲ್ಲಿ ಕೂಡ ಅಷ್ಟೇ ಬಸಪ್ಪನಿಗೆ ತುಂಬಾ ಅದ್ಭುತವಾಗಿ ಅಲಂಕಾರನ ಮಾಡಿದರು. ಸೊ ಇಲ್ಲಿ ಬಸಪ್ಪನ ಸನ್ನಿಧಾನಕ್ಕೆ ಬಂದು ಬಸಪ್ಪನ ದರ್ಶನನ ಮಾಡಿಕೊಂಡು ಇಲ್ಲೂ ಹಕ್ಕಿ ಪೂಜೆ ಸಾಮಾನೆಲ್ಲ ಕೊಟ್ಟು ಪೂಜೆನ ಮಾಡ್ಕೊಂಡ್ವಿ. ಅಲ್ಲಿ ಸ್ವಲ್ಪ ಗರ್ಭಗುಡಿ ಒಳಗಡೆ ಬಂದರೆ ಶಿವಲಿಂಗನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಲ್ಲಿ ಶಿವನ ಮುಂದೆ ನಂದಿನ ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಒಂದು ಗರ್ಭಗುಡಿಯಲ್ಲಿ ನಂದಿ ಮತ್ತು ಶಿವ ಇಬ್ಬರು ಕೂಡ ನಿಲ್ಲಿಸಿದ್ದಾರೆ ಅಂತಲೇ ಹೇಳ್ತಾರೆ. ನಾವು ದೇವಸ್ಥಾನಗಳಿಗೆ ಹಕ್ಕಿನ ಕೊಟ್ಟು ಪೂಜೆ ಮಾಡಿಸಿದ್ದಕ್ಕೆ ಅವರು ನಮಗೆ ಅಲ್ಲಿ ಪ್ರಸಾದನ ಕೊಟ್ಟಿದ್ದು. ಸೊ ಪ್ರಸಾದನೂ ಕೂಡ ಮನೆಗೆ ತಗೊಂಡು ಬಂದು ಸೊ ಪ್ರಸಾದನ ತಿನ್ಕೊಂಡು ಇನ್ನೂ ಮಧ್ಯಾಹ್ನಕ್ಕೆ ಆಲ್ರೆಡಿ ಟೈಮ್ ಆಗೋ ಹೋಗಿತ್ತು. ಸೊ ಮಧ್ಯಾಹ್ನಕ್ಕೆ ಅಡುಗೆಗೆ ಪ್ರಿಪ್ರೇಷನ್ ಮಾಡೋಣ ಅಂತ ಹೇಳಿ ಹಸಿ ಅವರೆಕಾಳಿನ ಮೊಸಪ್ಪು ಮಾಡೋಣ ಬನ್ನಿ. ಹಸಿ ಅವರೆಕಾಳಿನ ಮೊಸಪ್ಪು ಮಾಡೋದಕ್ಕೆ ಸಬ್ಸಿಗೆ ಸೊಪ್ಪು ಒಂದು ಕಟ್ಟು, 2 ಕಟ್ಟು ಪಾಲಕ್ ಸೊಪ್ಪನ್ನ ತೊಗೊಂಡು ಚೆನ್ನಾಗಿ ಸೋಸ್ಕೊಂಡು ಚೆನ್ನಾಗಿ ಒಂದು 2 ಸಲ ನೀಟಾಗಿ ವಾಶ್ ಮಾಡ್ಕೊಳ್ಳೋಣ. ಕಲ್ಲು ಮತ್ತು ಮಳ್ಳೆಲ್ಲ ಇರುತ್ತಲ್ಲ, ಅದೆಲ್ಲ ಕೂಡ ಚೆನ್ನಾಗಿ ವಾಶ್ ಆಗಲಿ ಅಂತ ಹೇಳಿ ಚೆನ್ನಾಗಿ ತೊಳ್ಕೊಂಡು ಒಂದು ಕುಕ್ಕರ್ಗೆ ಸ್ವಲ್ಪ ಬೇಳೆನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಬೇಳೆ ಒಳಗಡೆಗೆ ನಾವು ಆಲ್ರೆಡಿ ಚೆನ್ನಾಗಿ ತೊಳ್ಕೊಂಡಿರುವಂತಹ ಸೊಪ್ಪನ್ನು ಹಾಕ್ಕೊಂಡು ಒಂದು 2 ಟೊಮೊಟೊ, ಒಂದು 2 ಹಸಿಮೆಣ್ಸಿನ್ಕಾಯನ್ನ ತೊಳೆದು ಸ್ವಲ್ಪ ಕಟ್ ಮಾಡಿ ಒಳಗಡೆ ಹಾಕ್ಕೊಳ್ಳೋಣ. ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಸೊಪ್ಪು ಕಾಳು ಎಲ್ಲ ಬೇಯೋದಕ್ಕೆ ಸ್ವಲ್ಪ ನೀರು ಹಾಕಿ ಕುಕ್ಕರಲ್ಲಿ ಒಂದು ವಿಷಲ್ ಬರ್ಸ್ಕೊಂಡ್ರಿ ಸೊಪ್ಪು ರೆಡಿಯಾಗುತ್ತೆ. ಅದನ್ನು ಸೋಸಿ ಸ್ವಲ್ಪ ತಟ್ಟೆಗೆ ಹಾಕಿ ಆರೋದಕ್ಕೆ ಬಿಡೋಣ.
ಅದು ಹಾರೋ ಅಷ್ಟರಲ್ಲಿ ಒಂದು ಪಾತ್ರೆನ ಸ್ಟವ್ ಮೇಲಿಟ್ಟು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆನ ಹಾಕಿ, ಸಾಸಿವೆ ಚಿಟಪಟ ಅಂದಮೇಲೆ ಒಂದು ಈರುಳ್ಳಿನ ಕಟ್ ಮಾಡಿ ಒಳಗಡೆ ಹಾಕ್ಕೊಂಡು, ಒಂದು ಕಡ್ಡಿ ಕರಿಬೇವು, ಒಂದೆರಡು ಮೆಣಸಿನ್ಕಾಯಿನ ಮುರಿದ್ಬಿಟ್ಟು ಒಣಮೆಣ್ಸಿನ್ಕಾಯಿನ ಹಾಕ್ಕೊಳ್ಳೋಣ. ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಹಸಿ ಅವರೆಕಾಳನ್ನು ಒಂದು ಸಲ ಚೆನ್ನಾಗಿ ತೊಳ್ಕೊಂಡು ಅದನ್ನು ಒಗ್ಗರಣೆಗೆ ಆ್ಯಡ್ ಮಾಡ್ಕೊಳ್ಳೋಣ. ಹಸಿ ಅವರೆಕಾಳನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅದಕ್ಕೆ ಬರೀ ಮೊಸಪ್ಪನ್ನು ತಿಂದರೆ ಅಷ್ಟು ಟೇಸ್ಟ್ ಇರಲ್ಲ ಅಂತ ಅದ್ರ ಒಳಗಡೆಗೆ ಒಂದು ಆಲೂಗೆಡ್ಡೆ, ಒಂದು ಬದನೆಕಾಯಿನೂ ಕೂಡ ಕಟ್ ಮಾಡಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋ ಅಷ್ಟರಲ್ಲಿ ಈ ನಾವು ಆಲ್ರೆಡಿ ಸೋಸಿಟ್ಟಿದ್ದ ಸೊಪ್ಪು ಮತ್ತು ಬೇಳೆಕಾಳನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದ್ರ ಒಳಗಡೆಗೇ ಸ್ವಲ್ಪ ಕಾಯನ್ನು ತುರಿದು ಕಾಯಿ ತುರಿನ ಕೂಡ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹುಡಿನ ಹಾಕ್ಕೊಂಡು ಒಂದು ಸ್ವಲ್ಪ ತರ್ತರಿಯಾಗೇ ರುಬ್ಕೊಂಬರೋಣ. ಮೊಸಪ್ಪು ಸ್ವಲ್ಪ ತರ್ತರಿಯಾಗಿದ್ರೇ ಚೆನ್ನಾಗಿರುತ್ತೆ. ಸೊ ತುಂಬ ನುಣ್ಣಗೆ ಹಾಕೋದು ಬೇಡ, ಒಂದು ಸ್ವಲ್ಪ ತರ್ತರಿಯಾಗಿ ಅಥವಾ ಕೈಯಲ್ಲೇ ಸೌಟಲ್ಲೇ ಸ್ಮ್ಯಾಶ್ ಮಾಡಿಕೊಡ ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ಜಸ್ಟು 1ರಿಂದ 2 ಪಲ್ಸ್ ಬರ್ಸ್ಕೊಂಡ್ರೆ ಸಾಕು, ಮೊಸಪ್ಪು ತರ್ತರಿಯಾಗಿ ರೆಡಿಯಾಗುತ್ತೆ. ಆ ಒಂದು ಸೊಪ್ಪು ಮತ್ತು ಬೇಳೆನ ಒಗ್ಗರಣೆಗೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಎಲ್ಲನೂ ಫ್ರೈ ಮಾಡಿಕೊಂಡು ನಮಗೆ ಯಾವ ರೀತಿ ಕನ್ಸಿಸ್ಟೆನ್ಸಿಗೆ ಬೇಕು ಅಷ್ಟನ್ನು ನೀರನ್ನು ಆ್ಯಡ್ ಮಾಡಿಕೊಂಡು ಹಸಿ ಅವರೆಕಾಳು, ಆಲೂಗೆಡ್ಡೆ ಎಲ್ಲ ಚೆನ್ನಾಗಿ ಬೇಯೋವರೆಗೂ ಬೇಯಿಸ್ಕೊಂಡ್ರೆ ಒಳ್ಳೆ ಸೂಪರ್ ಟೇಸ್ಟಿ ಎಲ್ದಿಯಾದ ಮೊಸಪ್ಪು ರೆಡಿಯಾಗುತ್ತೆ. ಪಾಲಕ್ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪನ್ನು ತಿನ್ನೋದ್ರಿಂದ ದೇಹಕ್ಕೆ ತುಂಬಾ ಒಳ್ಳೆಯದು. ಈ ಮೊಸಪ್ಪು ಜೊತೆಗೆ ಮುದ್ದೆ ಒಳ್ಳೆ ಕಾಂಬಿನೇಷನು. ಮುದ್ದೆ ಮಾತ್ರ ಅಲ್ಲ, ರೈಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಗಟ್ಟಿಯಾಗಿ ಮಾಡಿಕೊಂಡ್ರೆ ರೊಟ್ಟಿ ಜೊತೆಯೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ರೆಸಿಪಿನ ಟ್ರೈ ಮಾಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಗೆ ಬಂತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗುವ, ಟೇಕ್ ಕೇರ್, ಬಾಯ್.